ಸಮಸ್ಯೆ ಎಲ್ಲಿಂದ ಬಂದರೂ ಪರಿಹಾರ ನಮ್ಮ ಅಡುಗೆ ಮನೆಯಲ್ಲೇ ಇದೆ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಮಾತಾಡೋ ಟಾಪಿಕ್ ನಮ್ಮೆಲ್ಲರ ಲೈಫ್ ಟೈಮ್ ಬೇಕಾಗಿರೋದು ಅಂದರೆ ಆರೋಗ್ಯ. ನೋಡಿ, ದುಡ್ಡು ಉಳಿಸೋದು, ಮನೆ ಕ್ಲೀನ್ ಮಾಡೋದು ಎಲ್ಲ ಓಕೆ, ಆದರೆ ನಾವು ಚೆನ್ನಾಗಿಲ್ಲ ಅಂದರೆ ಆ ದುಡ್ಡು ಡಾಕ್ಟರ್ಗೆ ಕೊಡಬೇಕಾಗುತ್ತೆ. ನೋಡಿ, ಯಾವುದೇ ಜಿಮ್ಗೆ ಹೋಗಲ್ಲ, ಡಯಟ್ ಅಂತ ಕಷ್ಟಪಡಲ್ಲ, ಬರೀ ಸಣ್ಣ ಬದಲಾವಣೆ ಮಾಡಿ ಹೇಗೆ ಚುರುಕಾಗಿರ್ಬೋದು ಅಂತ ನೋಡೋಣ ಬನ್ನಿ. ಬನ್ನಿ ಶುರು ಮಾಡೋಣ. ನಾನೊಂದು ಸತ್ಯ ಹೇಳ್ತೀನಿ, ಇಪ್ಪತ್ತೈದನೇ ವಯಸ್ಸಲ್ಲಿ ಫೇಸ್ ಗ್ಲೋ ಇರಬೇಕು, ಐವತ್ತರ ವಯಸ್ಸಲ್ಲಿ ಬಾಡಿ ಗ್ಲೋ ಇರಬೇಕಲ್ವಾ? ಆದರೆ ಈ ಬ್ಯುಸಿ ಲೈಫಲ್ಲಿ ಇಪ್ಪತ್ತೈದರಲ್ಲಿ ಕಣ್ಣಿಗೆ ಆಯಿಲ್ ಪ್ಯಾಕ್, ಐವತ್ತರಲ್ಲಿ ಮೂಳೆಗೆ ಆಯಿಲ್ ಮಸಾಜ್ ಮಾಡೋ ಪರಿಸ್ಥಿತಿ ಬಂದಿದೆ. ಸಮಸ್ಯೆ ಎಲ್ಲಿಂದ ಬಂದರೂ ಪರಿಹಾರ ನಮ್ಮ ಅಡುಗೆ ಮನೆಯಲ್ಲೇ ಇದೆ. ನೋಡಿ, ಯಾವುದೇ ಜಿಮ್ಗೆ ಹೋಗಲ್ಲ, ಡಯಟ್ ಅಂತ ಕಷ್ಟಪಡಲ್ಲ, ಬರೀ ಸಣ್ಣ ಬದಲಾವಣೆ ಮಾಡಿ ಹೇಗೆ ಚುರುಕಾಗಿರ್ಬೋದು ಅಂತ ನೋಡೋಣ ಬನ್ನಿ. ಬನ್ನಿ ಶುರು ಮಾಡೋಣ. ನಂಬರ್ ಒನ್, ವಯಸ್ಸಿನ ಅನುಗುಣವಾದ ಸಮಸ್ಯೆಗಳು. ನೋಡಿ ಫ್ರೆಂಡ್ಸ್, ಎಲ್ಲ ವಯಸ್ಸಲ್ಲೂ ನಮ್ಮದೇ ಆದ ಕಿರಿಕಿರುತ್ತೆ, ಅದಕ್ಕೆ ತಕ್ಕ ಹಾಗೆ ನಮ್ಮ ಕೇರ್ ಇರಬೇಕಷ್ಟೆ. ಇಪ್ಪತ್ತೈದರಿಂದ ನಲವತ್ತನೇ ವಯಸ್ಸು ಕೆಲಸ ಮತ್ತು ಮನೆ. ಈ ವಯಸ್ಸಿನಲ್ಲಿ ಲೇಡೀಸ್ಗೆ ಟೈಮ್ ಅಂದರೆ ಬೆಸ್ಟ್ ಫ್ರೆಂಡ್ ಥರ, ಸಿಗೋದೇ ಇಲ್ಲ. ಸಣ್ಣ ಎಕ್ಸಸೈಸ್ಗೂ ಟೈಮ್ ಇಲ್ಲ ಅಂತ ಟೆನ್ಷನ್ ಮಾಡ್ತಾರೆ. ಅದಕ್ಕೆ ಈ ವಯಸ್ಸಲ್ಲಿ ಬಾಡಿಗೆ ಬೆಸ್ಟ್ ಫುಡ್ ಕೊಡೋದು ಇಂಪಾರ್ಟೆಂಟ್. ಇನ್ನು ನಲವತ್ತರಿಂದ ಐವತ್ತನೇ ವಯಸ್ಸಲ್ಲಿ ಜವಾಬ್ದಾರಿ ಶಿಫ್ಟ್. ಈ ಟೈಮಲ್ಲಿ ನಾನು ಇನ್ನೇನು ಮಾಡಿದೆ ಅಂತ ಸ್ವಲ್ಪ ಮನಸ್ಸಿನ ಚಿಂತೆ ಜಾಸ್ತಿ. ದೇಹದಲ್ಲಿ ಸಣ್ಣ ಪುಟ್ಟ ಅಲರ್ಜಿ, ಹಾರ್ಮೋನಲ್ ಚೇಂಜ್ ಶುರುವಾಗುತ್ತೆ. ಆಗ ನಮಗೆ ಕೂಲ್ ಮೈಂಡ್ ತುಂಬಾ ಬೇಕು. ಇನ್ನು ಫಿಫ್ಟಿ ಪ್ಲಸ್ ಇರೋರಿಗೆ ರಿಟೈರ್ಮೆಂಟ್ ಮತ್ತು ನೋವು. ಈ ವಯಸ್ಸಲ್ಲಿ ಮೂಳೆಗಳು ಸ್ಟ್ರೈಕ್ ಮಾಡೋಕ್ಕೆ ಶುರು ಮಾಡ್ತವೆ. ಮೊಣಕಾಲು ನೋವು, ಬೆನ್ನು ನೋವು. ಆಗ ಡಾಕ್ಟರ್ ಹತ್ರ ಓಡೋ ಬದಲು ಕ್ಯಾಲ್ಶಿಯಂ ಆರ್ಮಿ ನಾವೇ ರೆಡಿ ಮಾಡ್ಕೋಬೇಕು. ಮನೆಯಲ್ಲೇ ಮಾಡುವ ಸೂಪರ್ ವ್ಯಾಯಾಮಗಳು. ಜಿಮ್ಗೆ ಹೋಗಿ ದುಡ್ಡು ವೇಸ್ಟ್ ಮಾಡೋ ಬದಲು ಮನೆಯಲ್ಲೇ ಫ್ರೀಯಾಗಿ ಜಿಮ್ ಪ್ಲ್ಯಾನ್ ರೆಡಿ ಮಾಡೋಣ. ಮೊದಲನೇದು ವಾಕಿಂಗ್. ಡೈಲಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ವಾಕ್ ಮಾಡಿ. ಇದು ಬ್ಯಾಂಕ್ ಡೆಪಾಸಿಟ್ ಥರ ಪ್ರತಿದಿನ ಇಟ್ಟರೆ ಮುಂದೆ ದೊಡ್ಡ ಲಾಭ. ಬಸ್ ಸ್ಟಾಪ್ ದೂರ ಇರೋದು ಒಳ್ಳೆಯದೇ. ಬಸ್ಸಿಂದ ಒಂದು ಸ್ಟಾಪ್ ಮುಂಚೆ ಇಳಿದು ವಾಕ್ ಮಾಡ್ಕೊಂಡು ಬನ್ನಿ, ಟೈಮ್ ವೇಸ್ಟ್ ಆಗಲ್ಲ, ವಾಕ್ ಮಾಡಿದಾಗೆ ಆಗುತ್ತೆ. ಅಲ್ಲಿಗೆ ಜಿಮ್ ದುಡ್ಡು ಸೇಫ್. ದಿನಕ್ಕೆ ಹತ್ತು ನಿಮಿಷ ಡ್ಯಾನ್ಸ್, ಇದು ನನ್ನ ಸೀಕ್ರೆಟ್ ಟಿಪ್. ದಿನಕ್ಕೆ ಹತ್ತು ನಿಮಿಷ ನಿಮ್ಮ ಫೇವ್ರೆಟ್ ಹಾಡಿಗೆ ಫ್ರೀ ಸ್ಟೈಲ್ನಲ್ಲಿ ಡ್ಯಾನ್ಸ್ ಮಾಡಿ. ಡ್ಯಾನ್ಸ್ ಬಂದರೂ ಮಾಡಿ, ಬರಲಿಲ್ಲ ಅಂದರೂ ಮಾಡಿ. ಮನೆ ಕ್ಲೀನ್ ಆದಾಗೆ ಆಗುತ್ತೆ, ಮೂಡ್ ಕೂಡ ಸಖತ್ತಾಗುತ್ತೆ. Next one, breathing exercise. ಯಾವುದೇ ವಯಸ್ಸಲ್ಲಿ ಸ್ಟ್ರೆಸ್ ಜಾಸ್ತಿ ಆದಾಗ ಐದು ನಿಮಿಷ ಡೀಪ್ ಬ್ರೀತ್ ತಗೊಳ್ಳಿ. ನಮ್ಮ ಮನಸ್ಸಿನ ಕಂಟ್ರೋಲ್ ರೂಮ್ ರೀಸೆಟ್ ಆಗುತ್ತೆ. Next one, wall pushups. ಯಂಗಾಗಿರೋರು ಇದನ್ನು ಟ್ರೈ ಮಾಡಿ. ಗೋಡೆಗೆ ಒರಗಿ ನಿಂತು ಪುಷಪ್ಸ್ ಮಾಡಿ, ಕೈಗಳಿಗೆ ಶಕ್ತಿ ಬರುತ್ತೆ. ಇನ್ನು ಮೂರನೇದು, ನಮ್ಮ ಕಿಚನ್ ನಮ್ಮ ಫಾರ್ಮಸಿ. ನಮ್ಮ ಅಡುಗೆ ಮನೆಯಲ್ಲಿರೋ ವಸ್ತುಗಳು ನಮ್ಮ ದೊಡ್ಡ ಡಾಕ್ಟರ್. ಇವರಿಗೆ ನಾವು ಜಾಸ್ತಿ ಫೀಸ್ ಕೊಡಬೇಕಾಗಿಲ್ಲ.
ಇದರಲ್ಲಿ ಮೊದಲನೇದು ರಾಗಿ ಮತ್ತು ಅಗಸೆ ಬೀಜ. ಫ್ರೆಂಡ್ಸ್, ರಾಗಿ ಮುದ್ದೆ, ರಾಗಿ ದೋಸೆ ಅಂದರೆ ಬರೀ ಊಟ ಅಲ್ಲ, ಅದು ನಮ್ಮ ಬೋನ್ಸ್ಗೆ ಎಫ್ ಡಿ. ಅಗಸೆ ಬೀಜವನ್ನು ಹುರಿದು ಪುಡಿ ಮಾಡಿ ಮೊಸರಿಗೆ ಹಾಕಿ. ಫಿಫ್ಟಿ ಪ್ಲಸ್ ಏಜ್ ಅವ್ರಿಗೆ ಕ್ಯಾಲ್ಶಿಯಂ, ಟ್ವೆಂಟಿ ಫೈವ್ ಏಜ್ ಇರೋರಿಗೆ ಎನರ್ಜಿ, ಎಲ್ಲರಿಗೂ ಸೂಪರ್. ಈ ಅಗಸೆ ಬೀಜದಲ್ಲಿ ಚಟ್ನಿ ಪುಡಿ ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲೇ ಲಿಂಕ್ ಕೊಡ್ತೀನಿ, ನಿಮಗೆ ಬಿ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ನೆಕ್ಸ್ಟು ರಾತ್ರಿ ಮಲಗೋ ಮುನ್ನ ಅರಿಶಿನ ಹಾಕಿರೋ ಹಾಲು ಕುಡೀರಿ. ಇದು ಬರೀ ನಿದ್ದೆಗೋಸ್ಕರ ಅಲ್ಲ, ಇಡೀ ದೇಹಕ್ಕೆ ಒಂದು ಇಮ್ಯುನಿಟಿ ಇನ್ಶೂರೆನ್ಸ್ ಪಾಲಿಸಿ ಥರ ಕೆಲಸ ಮಾಡುತ್ತೆ. ನಮ್ಮ ಅಜ್ಜಿಯಂದರು ಹೇಳಿದ್ದು ಈಗಲೂ ಬೆಸ್ಟ್. ಇನ್ನು ಬೆಳಗ್ಗೆ ಎದ್ದು ಕಾಫಿ ಟೀ ಬದಲು ಬಿಸಿ ನೀರು ಪ್ಲಸ್ ನಿಂಬೆ ಜ್ಯೂಸ್ ಕುಡೀರಿ. ಇದು ಬಾಡಿ ಒಳಗೆ ಕ್ಲೀನಿಂಗ್ ಏಜೆಂಟ್ ಥರ ಕೆಲಸ ಮಾಡುತ್ತೆ. ಇದರಿಂದ ದಿನವಿಡೀ ಎನರ್ಜಿ ಬೊಂಬಟ್ಟಾಗಿರುತ್ತೆ. ಲೆಮನ್ ಜ್ಯೂಸ್ ಕುಡಿದ್ರೆ ಡಾಕ್ಟರ್ಸ್ಗೆ ಕೊಡೋ ದುಡ್ಡು ಕಡಿಮೆ ಆಗುತ್ತೆ. ಆ ಉಳಿದ ದುಡ್ಡಲ್ಲಿ ನಿಮ್ಮ ಫೇವ್ರೆಟ್ ಸೀರೆ ತಗೊಳ್ಬಹುದು. ಇನ್ನು ನಾಲ್ಕನೇದು ನಿದ್ದೆ ಮತ್ತು ಮೊಬೈಲ್ ಮ್ಯಾನೇಜ್ಮೆಂಟ್. ಯಾವುದೇ ವಯಸ್ಸಿನಲ್ಲಿ ಸ್ಟ್ರೆಸ್ ಕಡಿಮೆ ಮಾಡೋದಕ್ಕೆ ನಿದ್ದೆ ತುಂಬಾ ಮುಖ್ಯ. ಆದರೆ ನಮ್ಮ ಕೈಯಲ್ಲಿರೋ ಈ ಮೊಬೈಲ್ ಫೋನ್ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ. ರಾತ್ರಿ ಒಂದು ರೂಲ್ ಇಟ್ಕೊಳ್ಳಿ, ರಾತ್ರಿ ಮಲಗೋ ಒಂದು ಗಂಟೆ ಮುಂಚೆ ಫೋನ್ಗೆ ಹಾಲಿಡೇ ಕೊಡಿ. ನಿಮ್ಮ ಫೋನ್ಗೆ ಒಂದು ನೈಟ್ ಕರ್ಫ್ಯೂ ಹಾಕಿ ಅದನ್ನು ದೂರ ಇಡಿ. ಮನಸ್ಸು ಶಾಂತವಾಗಿರಲಿ. ಮೊಬೈಲ್ ಬಿಟ್ಟು ಒಂದು ಒಳ್ಳೆ ಬುಕ್ ಓದಿ ಅಥವಾ ಐದು ನಿಮಿಷ ನಿಮ್ಮ ದೇವರ ಮುಂದೆ ಕೂತು ಕಣ್ಮುಚ್ಚಿ ಮನಸ್ಸು ಶಟನ್ ಆಗಿ ನಿದ್ದೆ ತಾನಾಗೆ ಬರುತ್ತೆ. ಅಷ್ಟೇ ಫ್ರೆಂಡ್ಸ್, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ನಾನು ಹೇಳಿದ ಈ ಸಿಂಪಲ್ ಟಿಪ್ಸ್ಗಳನ್ನು ಇವತ್ತೇ ಶುರು ಮಾಡಿ. ನಾನು ಕೂಡ ಶುರು ಮಾಡ್ತೀನಿ. ಯಾವುದೇ ವಯಸ್ಸಲ್ಲಿ ನೀವು ಚುರುಕಾಗಿ ಖುಷಿಯಾಗಿರಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವರು ಕೂಡ ಆರೋಗ್ಯವಾಗಿರಲಿ. ನಿಮ್ಮ ಹೆಲ್ತ್ ಬಗ್ಗೆ ಯಾವುದೇ ಕ್ವಶನ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಸರಿ, ಹಾಗಿದ್ರೆ ಹೋಗಿ ಬರ್ತೀನಿ. ಆರೋಗ್ಯವಾಗಿರಿ, ಸಂತೋಷವಾಗಿರಿ. ನಮಸ್ಕಾರ.